ಈ ದಿನ ನಾನು ಹೈದರಾಬಾದ್ ಮಾರ್ಕೆಟಲ್ಲಿದ್ದೆ. ಇವತ್ತು ದಿನಾಂಕ ಬಂದ್ಬಿಟ್ಟು ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ಹೈದರಾಬಾದ್ನಲ್ಲಿ ಪೂರಾ ಅರವತ್ತು ಗಾಡಿ ಮ್- ಈರುಳ್ಳಿ ಬಂದಿದೆ. ರೇಟ್ ಬಂದ್ಬಿಟ್ಟು ಮಹಾರಾಷ್ಟ್ರ ಹದಿನೇಳು ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ರೇಟು ಒಂದು ವಾರ ಆಯಿತು, ಇನ್ನೂರು ಮುನ್ನೂರು ರೂಪಾಯಿ ಇಳಿಮುಖವಾಗಿದೆ. ನಮ್ಮಲ್ಲಿ ಬಂದ್ಬಿಟ್ಟು ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ಮಹಾರಾಷ್ಟ್ರ ಮಾಲ್ ಬಂದ್ಬಿಟ್ಟು ಚಲೋ ದಪ್ಪ ಮಾಲು ಹದಿನೆಂಟುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ಈ ವಾರದಲ್ಲಿ ಮುನ್ನೂರು ರೂಪಾಯಿ ಇಳಿಕೆಯಾಗಿದೆ.
मेरे को सामने।